ನಮಸ್ಕಾರ, ನನ್ನ ಹೆಸರು ಶಾಂಭವಿ. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾ ಹಿರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನೀರ್ಲಿಗಿ. ಇಂದು ನಾನು ಚಿತ್ರದುರ್ಗದ ಕೋಟೆಯ ಬಗ್ಗೆ ವಿವರಿಸಲು ಇಷ್ಟಪಡುತ್ತಿದ್ದೇನೆ. ಚಿತ್ರದುರ್ಗವು ಭಾರತ ದೇಶದ ಕರ್ನಾಟಕ ರಾಜ್ಯದ ಒಂದು ಬಯಲು ಸೀಮೆ ಪ್ರದೇಶವಾಗಿದೆ. ಚಿತ್ರದುರ್ಗ ಮಧ್ಯ ಕರ್ನಾಟಕ ಜಿಲ್ಲಾ ಕೇಂದ್ರವಾಗಿದೆ. ಚಿತ್ರದುರ್ಗ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನಿಂದ ಎರಡುನೂರು ಕಿಲೋಮೀಟರ್ ದೂರದಲ್ಲಿದೆ. ಚಿತ್ರದುರ್ಗವನ್ನು ಮೊದಲು ಚಿತಾಲ್ದುರ್ಗ್, ಚಿತ್ರದುರ್ಗ್ ಎಂದು ಕರೆಯುತ್ತಿದ್ದರು. ಬ್ರಿಟಿಷರು ಆಳ್ವಿಕೆ ಸಮಯದಲ್ಲಿ ಈ ಪ್ರದೇಶವನ್ನು ಚಿತ್ರ ಚಿತಾಲ್ದುರ್ಗ್ ಎಂದು ಕರೆಯುತ್ತಿದ್ದರು. ಇಲ್ಲಿನ ಪ್ರವಾಸ ಪ್ರಮುಖ ಪ್ರವಾಸ ತಾಣಗಳು ಚಿತ್ರದುರ್ಗದ ಕೋಟೆ, ವಾಣಿ ವಿಲಾಸ ಸಾಗರ ಅಣೆಕಟ್ಟು, ಹಿರಿಯೂರು ಜೋಗಿಮಟ್ಟಿ, ಗಾಯತ್ರಿ ಜಲಾಶಯ ಇತ್ಯಾದಿಗಳು ಕಂಡುಬರುತ್ತವೆ. ಚಿತ್ರದುರ್ಗದ ಕೋಟೆಯು ಹದಿನೆಂಟನೇ ಶತಮಾನಕ್ಕೆ ಸೇರಿದೆ. ಚಿತ್ ಗ್ರಾನೈಟ್ ಅಥವಾ ಖನಿಜ ಕಲ್ಲಿನ ಸಹಾಯದಿಂದ ಈ ಕೋಟೆಯನ್ನು ಕಟ್ಟಲಾಗಿದೆ. ಚಿತ್ರ ಅಂದರೆ ಆಂಗ್ಲ ಭಾಷೆಯಲ್ಲಿ ಪಿಕ್ಟರ್ ಹಾಗೂ ದುರ್ಗ ಅಂದರೆ ಫೋರ್ತ್. ಕಲ್ಲಿನ ಕೋಟೆ ಎಂದು ಕರೆಯುತ್ತಾರೆ ಮತ್ತು ಏಳು ಸುತ್ತಿನ ಕೋಟೆ ಅಂತಲೂ ಈ ಕೋಟೆಯನ್ನು ಕರೆಯುತ್ತಾರೆ. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಈ ಕೋಟ್ ಈ ಕೋಟೆಯಲ್ಲಿ ನಾಯಕರು ಮತ್ತು ಹೈದರಾಲಿಯ ನಡುವೆ ಯುದ್ಧ ನಡೆಯಿತು ಮತ್ತು ಚಿತ್ರದುರ್ಗವನ್ನು ಉಕ್ಕಿನ ಕೋಟೆ ಎಂದು ಕರೆಯುತ್ತಾರೆ. ಚಿತ್ರದುರ್ಗ ಚಿತ್ರದುರ್ಗದಲ್ಲಿ ಕಂಡುಬರುವ ಕೋಟೆಗಳು. ಚಿತ್ರದುರ್ಗದ ಮೇಲಿನ ಕೋಟೆಯಲ್ಲಿ ಹಲವಾರು ದೇವಸ್ಥಾನಗಳು ಕಂಡುಬರುತ್ತವೆ. ಅದರಲ್ಲಿ ಪ್ರಮುಖವಾದ ದೇವಸ್ಥಾನಗಳೆಂದರೆ ಹಿಡಿಂಬೇಶ್ವರ ದೇವಾಲಯ, ಏಕನಾಥ ದೇವಾಲಯ, ಉತ್ಸವಾಂಬ ದೇವಾಲಯ ಇತ್ಯಾದಿಗಳು ಕಂಡುಬರುತ್ತವೆ. ಹಿಡಿಂಬೇಶ್ವರ ದೇವಸ್ಥಾನ ಎಂದರೆ ಹಿಡಿಂಬನ ಹಲ್ಲುಗಳು ದಂತ ಹಲ್ಲುಗಳನ್ನು ಪ್ರದರ್ಶಿಸುತ್ತವೆ. ಹಿಡಿಂಬೇಶ್ವರ ತನ್ನ ಸಹೋದರಿಯಾದ ರಾಕ್ಷಸಿ ರಾಕ್ಷಸಿ ಜೊತೆ ವಾಸವಾಗಿದ್ದನು. ಹಿಡಿಂಬೇಶ್ವರ ಭೀಮನನ್ನು ಮದುವೆಯಾದನು ಮತ್ತು ಘಟೋತ್ಕಚನಿಗೆ ಜನ್ಮ ನೀಡಿದನು. ಈ ಕೋಟೆಯ ಪ್ರವೇಶದಲ್ಲಿ ಹಲವು ಎರಡು ಸ್ವಿಂಗ್ ಚೌಕಟ್ಟುಗಳನ್ನು ಕಾಣಬಹುದು. ಚಿ ಇದು ಸಂಪಿಗೆ ಸಿದ್ದೇಶ್ವರ ದೇವಾಲಯ, ಇದು ಬೆಟ್ಟದ ಬುಡದಲ್ಲಿದೆ ಮತ್ತು ಗೋಪಾಲಕೃಷ್ಣ ದೇವಾಲಯ. ಇಲ್ಲಿನ ಶಾಸನಗಳ ಪ್ರಕಾರ ಇಲ್ಲಿನ ವಿಗ್ರಹಗಳು ಹದಿನಾಲ್ಕನೇ ಶತಮಾನಕ್ಕೆ ಸೇರಿವೆ. ಚಿತ್ರದುರ್ಗವನ್ನು ಚಿತ್ರದುರ್ಗವನ್ನು ಬ್ರಿಟಿಷರು ಚಿತ್ತಾಲ್ದುರ್ಗ್ ಎಂದು ಕರೆಯುತ್ತಿದ್ದರು. ಏಕನಾಥ ದೇವಾಲಯವು ಬಹಳ ಸುಂದರವಾಗಿದೆ ಮತ್ತು ಫಾಲ್ಗುಣೇಶ್ವರ ದೇವಾಲಯಗಳು ಇತ್ಯಾದಿಗಳು ಕಂಡುಬರುತ್ತವೆ.